Blessed be the name of the Lord. Hallelujah. Praise the Lord. In the book of Amos, chapter 4, verse number 12, the Bible speak to us by saying this warning: "Prepare to meet thy God." ಏಮೋಸ 4ನೇ ಅಧ್ಯಾಯ 12ನೆಯ ವಾಕ್ಯದಲ್ಲಿ ದೇವರ ವಾಕ್ಯ ಮಾತನಾಡುತ್ತಾ ನಮಗೆ ಎಚ್ಚರಿಕೆಯನ್ನು ಕೊಡ್ತದೆ. ನಿನ್ನ ದೇವರ ಬರುವಿಕೆಗಾಗಿ ನಿನ್ನನ್ನು ನೀನು ಸಿದ್ಧಪಡಿಸಿಕೋ ಎಂಬುದಾಗಿ. Just want to bring this thought before all of us. This life we live here on this earth is a preparation time for us. ಈ ಜೀವಿತ, ನಾವು ಜೀವಿಸುವಂಥ ಜೀವಿತ ಈ ಭೂಮಿಯ ಮೇಲೆ ನಮ್ಮೆಲ್ಲರಿಗೂ ಕೂಡ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳಿಕ್ಕೆ ಇರುವಂಥ ಸಮಯ. Most of the time when we live our life, we are so much engaged in experiencing the worldly pleasures, forgetting our eternity. ಅನೇಕ ಸಾರಿ ನಾವು ಜೀವಿಸುವ ಹಾಗೆ ಈ ಲೋಕದ ಸುಖಗಳನ್ನು, ಸಂತೋಷಗಳನ್ನು ಅನುಭವಿಸುವುದಕ್ಕಾಗಿಯೇ ನಾವು ತುಂಬ ವ್ಯಸ್ತರಾಗಿ ಹೋಗಿಬಿಡ್ತೇವೆ. ನಿತ್ಯತ್ವದ ಬಗ್ಗೆ ನಾವು ಆಲೋಚನೆಯನ್ನು ಮಾಡುವುದಿಲ್ಲ. Here it is only for little time we live. We are going to meet our God, our Creator, and that life matters. Amen. Hallelujah. ಈ ಲೋಕದಲ್ಲಿ ಸ್ವಲ್ಪ ಕಾಲ ನಾವು ಜೀವಿಸ್ತೇವೆ, ಆದರೆ ನಾವು ಬರುವ ಆ ಲೋಕದಲ್ಲಿ ಜೀವಿಸಲಿಕ್ಕಿದ್ದೇವೆ, ನಿತ್ಯತ್ವದಲ್ಲಿ. Every day, every moment is a gift from God to us. We need to repent. Hallelujah. Repentance is the Bible message. The center message of Bible is repentance. ಪ್ರತಿ ದಿವಸ, ಪ್ರತಿ ಕ್ಷಣಗಳು ನಮಗೆ ಒಂದು ಅವಕಾಶವಾಗಿವೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವುದಕ್ಕೋಸ್ಕರವಾಗಿ. ಆಮೆನ್. ಹಾಲೆಲೂಯ. ಪಶ್ಚಾತ್ತಾಪ ನಾವು ಪಡಬೇಕು. ಆಮೆನ್. ಸತ್ಯವೇದದ ಬಹಳ ಕೇಂದ್ರ ಸಂದೇಶ ಯಾವುದು ಅಂತ ಹೇಳಿದರೆ ಪಶ್ಚಾತ್ತಾಪ. Amen. Hallelujah. That is the preparation. Amen. Where we are wrong, where we have to set our life right with God. Nobody is perfect. None of us are perfect. Repentance ಅಂತಂದು ಹೇಳಿದರೆ ನಮ್ಮನ್ನು ನಾವು ನೋಡಿಕೊಳ್ಳೋದು, ಅದೇ ತಯಾರಿ ಮಾಡಿಕೊಳ್ಳೋದು, ಸಿದ್ಧರಾಗುವಂಥದ್ದು. ಎಲ್ಲಿ ನಾವು ತಪ್ಪಿ ಹೋಗಿದ್ದೇವೆ, ಎಲ್ಲಿ ನಾವು ಕರ್ತನೊಟ್ಟಿಗೆ ನಾವು ಸರಿಯಾಗಬೇಕಾಗಿದೆ, ಅದನ್ನು ನಾವು ಆಲೋಚನೆ ಮಾಡಿಕೊಳ್ಳಬೇಕು ಪ್ರಿಯರೇ. Amen. Hallelujah. That is why God has kept us. So many people say, <laughs> life is short, enjoy it. But we need to remember that eternity is very long. Hallelujah. We need to prepare for it. Amen. ಅನೇಕ ಸಾರಿ ಜನರು ಹೇಳುವಂಥ ಸಂಗತಿಯನ್ನು ನಾವು ಕೇಳಿದ್ದೇವಲ್ಲ, ಲೈಫ್ ಭಾಳ ಚಿಕ್ಕದಿದೆ ಮಾರ್ರೆ, ಇದನ್ನು ನಾವು ಸಂತೋಷ ಪಡಬೇಕು. ಆದರೆ ನಾವು ಮರೆತು ಹೋಗುವಂಥ ಸಂಗತಿ ಏನಂತ ಹೇಳಿದರೆ ನಿತ್ಯತ್ವತೆ, ನಿತ್ಯತ್ವ. ಆಮೆನ್. ಕ್ಷಮಿಸಿ, ಅದು ಭಾಳ ಉದ್ದವಾಗಿರುವಂಥ ಸಂಗತಿ. ಅದಕ್ಕಾಗಿ ನಾವು ನಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕು. Amen. Hallelujah. God bless this word. May the Holy Spirit minister to our hearts this word. ಈ ವಾಕ್ಯವನ್ನು ಪರಿಶುದ್ಧಾತ್ಮರು ನಮ್ಮ ಹೃದಯಕ್ಕೆ ಅವರು ಸೇವೆಯನ್ನು ಮಾಡಲಿ. ಆಮೆನ್.